ಸೀರಿಯಲ್ ಅಂತ ಹೇಳಿ ಬಂದಾಗ ಪ್ರಿಯಾ ಜಯಾಚಾರ್ಗೆ ಏನಾದರೂ ಭಯ ಇತ್ತಾ? ಸೀರಿಯಲ್ ಇಂಡಸ್ಟ್ರಿ ಅಂತಂದ್ರೆ ಒಂದು ಸೀರಿಯಲ್ ಮುಗಿದ್ಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತೆಲ್ಲ ಥಾಟ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ನೀವು ಇವತ್ತು ಸೀರಿಯಲ್ ಇಂಡಸ್ಟ್ರಿಗೆ ಬರಲಿಲ್ಲ ಅಂದಿದ್ರೆ ಏನಾಗ್ತಿದ್ರಿ ಅಂತ?
ನಾನು ಡೆಫಿನೆಟ್ಲಿ ಏನು ಏನಾಗ್ಬೋದಿತ್ತು, ಡೆಫಿನೆಟ್ಲಿ ಯಾವ್ದಾದ್ರು ಜಾಬ್ ಅಂತೂ ಖಂಡಿತ ಮಾಡಿರ್ತಿದ್ದೆ.
ಹ್ಮ್
because ನಾನು ಮಾಸ್ಟರ್ಸ್ ಮಾಡಿರೋದ್ರಿಂದ ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಇನ್ಫೋಸಿಸಲ್ಲಿ ಅಲ್ಲಿ ಎಲ್ಲ ಕಡೆ ವರ್ಕ್ ಮಾಡ್ತಿದ್ದಾರೆ, ನಾನು ಅವ್ರ ಜೊತೆಗೆ ಇರ್ತಿದ್ದೆ.
ಹ್ಮ್
But I will be really happy, ಆ ಥರ ಆಗಿದ್ರೂ ಖುಷಿ ಇರ್ತಿತ್ತು. ಬಟ್ ಡೆಸ್ಟಿನಿ ಇಲ್ಲಿ ತನಕ ಕರ್ಕೊಂಬಂದಿರೋದು ಇನ್ನೂ ಖುಷಿ ಇದೆ.
ಹ್ಮ್
ನನ್ನ ಒಂದು ಅಂದರೆ ಏನು ದಾರಿ ಎಲ್ಲಿದೆ ಅಂತ ಹೇಳಿ ನನಗೆ ಗೊತ್ತಾದ ತಕ್ಷಣ ನಾನೊಂದು ಆ ವೇ ಮಾಡಿಕೊಟ್ಟಿದ್ದು ನನ್ನ ಪೇರೆಂಟ್ಸ್ಗೆ ಆ್ಯಕ್ಚುಲಿ thanks ಹೇಳಬೇಕು.
ಹ್ಮ್ financial Stability ಅನ್ನೋದು ತುಂಬಾ ಇಂಪಾರ್ಟೆಂಟ್.
I am happy for that.
ಯಾವುದೇ ಕೆಲಸ ಮಾಡಬೇಕು ಅಂದರೆ ನಿಮಗೆ ಅದಕ್ಕೆ ತಕ್ಕಂಥ ಸಂಭಾವನೆ ಸಿಕ್ಕಿದ್ರೇನೆ ಫಸ್ಟ್ ಡೇ ಒನ್ ಬಂದಂತಹ ಪೇಮೆಂಟ್ಗೂ ಇವತ್ತಿಗೂ ಎಷ್ಟು ಸ್ಟೆಬಿಲಿಟಿ ಕಾಣ್ತಾ ಇದೆ ನಿಮಗೆ?
ಹ್ಞೂ ಇಲ್ಲ, ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗಿದೆ. ಇನಿಷಿಯಲಿ ಏನಾಗಿರ್ತಿತ್ತು ಅಂದರೆ, ಓ ಇಷ್ಟು ಬರ್ತಿದೆ, ಏ ವಾವ್, ಅದೊಂಥರ ಇನಿಷಿಯಲ್ ಸ್ಟೇಜ್ ಆಫ್ ಅರ್ನಿಂಗ್ ಇರುತ್ತೆ ಗೊತ್ತಾ, ಈ ಇಷ್ಟು ಬರ್ತಾ ಇಷ್ಟೇ ಇಷ್ಟೇ ಚಿಕ್ಕದು ಒಂದು, ಈಗ ಒಂದು ಟೆನ್ ರುಪೀಸ್ ಬಂದ್ರೂ ವಾವ್ ಟೆನ್ ರುಪೀಸ್ ಬಂದಿದೆ, ನಾನು ವರ್ಕ್ ಮಾಡಿರೋದು, ನಾನು ಅರ್ನ್ ಮಾಡಿರೋದು ಅಂತೆ.
ಹಾಂ, ಏನು ಮಾಡ್ತಿದ್ರಿ?
ಬಟ್ ಇವಾಗ ಇನ್ನೂ ಏನಂತ ಅಂದರೆ, ಈಗ ಅರ್ನಿಂಗ್ ಅನ್ನೋದಕ್ಕಿಂತ ಫೈನಾನ್ಷಿಯಲಿ ಅನ್ನೋದಕ್ಕಿಂತ ಈಗ ಒಂದು ಲವ್, ಒಂದು ಅಟ್ಯಾಚ್ಮೆಂಟ್, ಒಂದು ಫ್ಯಾಮಿಲಿ, ಅದು ಎಲ್ಲ ಇದ್ದಾಗ ಒಂದು ಫೈನಾನ್ಷಿಯಲ್ ಅನ್ನೋದೊಂದು ಮ್ಯಾಟ್ರ್ ಆಗುತ್ತೆ ಅಂತ ನನ್ಗನ್ಸಿರೋದು.
ಹ್ಮ್
ಸೊ ನನಗೆ ಫೈನಾನ್ಷಿಯಲಿ ಏನೇ ಇಂಬ್ಯಾಲೆನ್ಸ್ ಆದರೂ ಬ್ಯಾಲೆನ್ಸ್ ಮಾಡೋದಕ್ಕೆ ನನ್ನ ಫ್ಯಾಮಿಲಿ ಎಲ್ಲ ಸ್ಟ್ರಾಂಗ್ ಆಗಿರಬೇಕು. That's the main thing ನನ್ನ ಒಂದು ಇದು.
ಹ್ಮ್
ಸೊ ಫೈನಾನ್ಷಿಯಲಿ ಆ ಥರ ಏನಿಲ್ಲ, ಒಂದು ಫ್ಯಾಮಿಲಿ ಇದು ಒಂದು ಪ್ರೀತಿನ ಬಾಂಡಿಂಗ್ನ ನಾನು ಬೆಳೆಸ್ಕೊಂಡು ಹೋಗಬೇಕು, ಅದೇ ನನ್ನ main intention.
ಹ್ಮ್ Hmm
Financially like yeah
ಮನೆಯಲ್ಲಿ ಸಿದ್ದು ಅವ್ರು ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮಗೆ?
is like very supportive. ಇಬ್ಬರು ಮ್ಯೂಚುವಲ್ ಇದ್ದೀವಿ, ಇಬ್ಬರು ಒಂದೇ ಇಂಡಸ್ಟ್ರಿ ಆಗಿರೋದ್ರಿಂದ ಯಾ ಅವ್ರು ಏನು ಮಾಡಿದ್ರು ಡೆಫಿನೆಟ್ಲಿ ನಾನು ಕಾಂಪ್ಲಿಮೆಂಟ್ಸ್ ಇರುತ್ತೆ. ನಾನೇನು ಮಾಡಿದ್ರು ಅವ್ರ ಅವ್ರ ಗೈಡೆನ್ಸ್ ನಂಗೆ ಬೇಕು ಡೆಫಿನೆಟ್ಲಿ. ಅವ್ರು ನನಗಿಂತ ಸೀನಿಯರ್, ಮುಂಚೆನೇ ಬಂದಿದೆ. ಅವ್ರ ಸೀರಿಯಲ್ ಎಲ್ಲ ನೋಡ್ತಾ ಇದ್ವಿ ನಾವು.
ಹಾಂ
ಇವಾಗಲೂ ಅಷ್ಟೇ, ಏನೇ ಕನ್ನಡದಲ್ಲಿ ಕನ್ನಡ ಏನಾದರೂ ಉಚ್ಚಾರ ಆಗಿರಲಿ, ಮಾತಾಡೋದಾಗಿರಲಿ, ಅವರು ಚೆನ್ನಾಗೇ ಬರೀತಾರೆ ಕನ್ನಡನ.
ಹಾಂ ಹ್ಮ್
ಸೊ ಕಾವೇರಿ ಕನ್ನಡ ಮೀಡಿಯಮ್ ಮಾಡಬೇಕಾದ್ರೂ ತುಂಬ ಅವರಿಂದ ಗೈಡೆನ್ಸ್ ತೊಗೊಂಡಿದ್ದೆ, ತುಂಬ ಎಷ್ಟೊಂದು ಕೇಳ್ಕೊಂಡಿದ್ದೀನಿ, ಹಿಂಗೆ ಮಾತಾಡಿದ್ರೆ ಚೆನ್ನಾಗಿ ಮಾತಾಡ್ತಿದ್ದೀನ, ಕನ್ನಡ ಹೆಂಗೆ ಬರ್ತಾ ಇದೆ ಏನು ಅಂತ ಹೇಳಿ.
ಹ್ಮ್ ಹ್ಮ್
ಈ ಇವಾಗಲೂ ಅಷ್ಟೇ ಕೆಲವು ಎಪಿಸೋಡ್ಸ್ ನನಗೆ ಚೆನ್ನಾಗಿ ಅನ್ಸಿದ್ದನ್ನ ಅವ್ರಿಗೆ ಕೂತು ತೋರಿಸ್ತೀನಿ ಹೆಂಗೆ ಅನ್ಸ್.
ಹಾಂ ಸಣ್ಣ ಪುಟ್ಟ ಅಂತ ಕಾನ್ವರ್ಸೇಷನ್ ಅಥವಾ ಇಬ್ರಿಗೂ ಹೊಂದಾಣಿಕೆ ಬರ್ದೇ ಇದ್ದಾಗ ಅಥವಾ ಏನೋ ಒಂದು ಜಗಳ ಅಂತ ಆದಾಗ ಸಾರಿ ಕೇಳೋದು ಫಸ್ಟ್ ಯಾರು?
ಹಾಂ, ಹಾಗೇನಿಲ್ಲ, ಇಬ್ಬರು ಒಟ್ಟಿಗೆ ಅಂದರೆ ಅದು ಸಾರಿ ಬರೋದೇ ಇಲ್ಲ, ಇಬ್ಬರು ಹಂಗೆ ಸಾರ್ಟ್ ಔಟ್ ಆಗಿಬಿಡುತ್ತೆ. ಒನ್ ಅವರ್ ಬಿಟ್ಕೊಂಡು ಬಂದರೆ ಎಲ್ಲ ಅಷ್ಟೇ ಅದು. ಯಾ
ಸಾರ್ಟ್ ಔಟ್ ಆಗುತ್ತೆ. ಈಗ ಮದುವೆ ಆದ ತಕ್ಷಣ ರಿಲೇಟಿವ್ಸ್ ಎಲ್ಲರೂ ಕೇಳ್ತಾರೆ ಯಾವಾಗ ಮಗು ಮಾಡ್ಕೊಳ್ಳೋದು ಅಂತ.
ಹೌದು,
ಈ ಫ್ಯಾಮಿಲಿ ಪ್ಲಾನಿಂಗ್ ನಡೀತಾ ಇದೆಯಾ, ಯಾವಾಗ ಏನಂತ?
ಈಗ ಸದ್ಯಕ್ಕೆ ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ಎಲ್ಲ ಕೇಳಿದ್ರೆ ಅವ್ರಿಗೆ ವಾಪಸ್ ಕೇಳ್ಬಿಡೋದು, ನಿಮ್ದು ಯಾವಾಗಿದೆ ಪ್ಲ್ಯಾನ್ಸು, ನೀವು ಯಾವಾಗ ಏನು ಎತ್ತ ಅಂತ ಅವ್ರಿಗೆ ಕೇಳ್ಬಿಡೋದು.
ಈ ಥರ ಕ್ವಶನ್ಸ್ ಬರ್ತಿದ್ಯಾ already?
Yeah, it's quite normal, ಬರ್ತಾ ಇರುತ್ತೆ.
ಹಾಂ.
ಓಕೆ, ಸೊ ಒಂದು ಹೇಳೋದೆ, ಕನ್ನಡಕ್ಕಿಂತ ತೆಲುಗುವಲ್ಲಿ ರೆಮ್ಯುನರೇಷನ್ ಎಲ್ಲ ಕೂಡ ಜಾಸ್ತಿ ಅಂತ.
ಹ್ಞೂ
ಸೊ ನಿಮ್ಗೆ ಏನು ಅನ್ಸುತ್ತೆ, ಅದಕ್ಕೆ ತುಂಬಾ ಎಲ್ಲರೂ ತೆಲುಗು ಕಡೆ ಮುಖ ಮಾಡ್ತಾರೆ ಅಂತ?
ಆ ಥರ ಏನಿಲ್ಲ. ಇವಾಗ ಏನಂತಂದರೆ, ಈಗ ಒಂದು ಜಾಬ್ ಮಾಡ್ತಾ ಇರ್ತೀವಿ, ಡೆಫಿನೆಟ್ಲಿ ಇನ್ನೊಂದು ಜಾಬ್ ಚೆನ್ನಾಗಿರೋದು ಸಿಗ್ತಾ ಇದೆ, ಒಂದು ರೆವೆನ್ಯೂ ಏನೋ ಒಂದು ಒಂದು ಲೈಫ್ ಸ್ಟೆಬಿಲಿಟಿ ಇನ್ಕ್ರೀಸ್ ಆಗುತ್ತೆ ಅಂದಾಗ ಒಂದು ಜಾಬಿಂದ ಇನ್ನೊಂದು ಜಾಬ್ ಹೋಗ್ತಾರೆ.
ಸಿಕ್ಕಿದಾಗ ಸ್ವಿಚ್.
ಆ ಥರ ಕೆಲಸದಿಂದ ಕೆಲಸಕ್ಕೆ ಶಿಫ್ಟ್ ಆಗಿರ್ಬೋದು. ಬಟ್ ಅದು ಅದು ಇನ್ನೂ ಸೂಪರ್ ಆಗಿರುತ್ತೆ, ಇಲ್ಲಿ ಇಲ್ಲ, ಆ ಥರದ್ದೆಲ್ಲ ಕಂಪ್ಯಾರಿಸನ್ ಎಲ್ಲ ಇಲ್ಲ. ಎಲ್ಲ ಎಲ್ಲಿ ಹೋದ್ರೂ ಏನಂತಾರೆ, ಆರ್ಟಿಸ್ಟಿಗೆ ಕೊಡೋ ಬೆಲೆ ಡೆಫಿನೆಟ್ಲಿ ಎಲ್ಲ ಕಡೆನೂ ಒಂದೇ ಥರ ಇರುತ್ತೆ. ನಾವು ನೋಡೋ ರೀತಿ ಬೇರೆ ಬೇರೆ ಥರ ಆಗಿರಬಹುದು.
ಹ್ಮ್ ಹ್ಮ್
ಬಟ್ ಇದು ಅಂತೂ ನಿಜ, ಒಂದು ಜಾಬ್ ಸಕ್ಕತ್ತಾಗಿದ್ರೆ ಡೆಫಿನೆಟ್ಲಿ ನಾವು ಯಾರೇ ಆದ್ರೂ ಜಂಪ್ ಆಗೇ ಆಗ್ತಾರೆ. ಈಗ ನಮ್ಮಲ್ಲಿ ನಮ್ಮ ಹತ್ರನೇ ಯಾರೋ ಇವಾಗ ನಮ್ಮನೇಲೇ ಎಷ್ಟೋ ಜನ ವರ್ಕ್ ಮಾಡೋರು ಬರೋ ಬರೋದು ಬಂದ್ರೂ ಈಗ ಬೇರೆ ಕಡೆ ಎಲ್ಲೋ ಚೆನ್ನಾಗಿ ಸಿಗ್ತಿದೆ ಸಂಭಾವನೆ ಅಂದಾಗ ಡೆಫಿನೆಟ್ಲಿ ಅವ್ರು ಜಂಪ್ ಆಗೇ ಆಗ್ತಾರೆ.
ಹ್ಮ್ ಹ್ಮ್
ಹಿಂಗಿದೆ, ಹಿಂಗೆ ಹೋಗ್ಬೇಕು ಅಂತ ಹೇಳಿ ಹೋಗೇ ಹೋಗ್ತಾರೆ. ಕೈಂಡ್ ಆಫ್ ಇದ್ರಲ್ಲೂ ಹಾಗೆ.
ಹ್ಮ್